ಹಾಯ್ ಎಲ್ರಿಗೂ ನಮಸ್ಕಾರ. ನಿನಾದ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವಿಕ್ರಮ್ ವೇದನ ಕರ್ಕೊಂಡು ಬರಬೇಕು ಅಂತ ಬೆಟ್ಟನ ಹತ್ತಿ ಹೋಗ್ತಾ ಇರಬೇಕಾದ್ರೆ ಪ್ರೀತಮ್ ವಿಕ್ರಮ್ಗೆ ಕಾಲ್ ಮಾಡಿ ವೇದನ ಸಾಯಿಸ್ತೀನಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡಿದಾಗ ವಿಕ್ರಮ್ ಮತ್ತೆ ವಾಪಸ್ ಮದುವೆ ಮನೆಗೆ ಬರ್ತಾನೆ. ಅಷ್ಟರಲ್ಲಿ ಮದುವೆ ಮನೆಯಲ್ಲಿ ವಿಕ್ರಮ್ ಕಾಣ್ತಾ ಇಲ್ಲ ಅಂತ ಹೇಳಿ ಎಲ್ಲರೂ ಗಡಿಬಿಡಿಯಾಗಿ ಗಾಬರಿಯಿಂದ ಇರ್ತಾರೆ. ಆದರೆ ಸುಧಾ ಮತ್ತು ಮೂರ್ತಿಯವರು ಮಾತ್ರ ವಿಕ್ರಮ್ಗೆ ಬಾಯಿಗೆ ಬಂದ ಹಾಗೆ ಬೈತಾ ಇರ್ತಾರೆ. ನೋಡಿದ್ರ ಮೇಷ್ಟ್ರೆ, ನಿಮ್ಮ ಮಗ ನನ್ನ ಮಗಳಿಗೆ ಕೈ ಕೊಟ್ಟು ಕೊನೆಗೂ ಓಡೋಗ್ಬಿಟ್ಟ ಅಂತ ಹೇಳಿದಾಗ ಮೂರ್ತಿಯವರು ಹೇಳ್ತಾರೆ, ಹೌದು, ನನ್ನ ಮಗಳು ಇವಾಗ ಹೇಗೆ ಇದನ್ನೆಲ್ಲ ತಡ್ಕೊಳ್ಬೇಕು, ಅಷ್ಟಕ್ಕೂ ಆ ವಿಕ್ರಮ್ ಎಲ್ಲಿಗೆ ಹೋಗಿರ್ಬೋದು ಅಂತ ಹೇಳಿದಾಗ ಶೈಲು ಹೇಳ್ತಾಳೆ, ಇನ್ನೆಲ್ಲಿಗೆ ಹೋಗಿರ್ತಾನೆ, ಆ ವೇದನ ಹತ್ರ ಅಂತ ಹೇಳಿದಾಗ ಜಯಮ್ಮಗೆ ಕೋಪ ಬಂದು, ಏನು ಶೈಲು, ಏನು ಮಾತಾಡ್ತಾ ಇದ್ದೀಯಾ, ವಿಕ್ರಮ್ ವೇದನ ಹತ್ರನೇ ಹೋಗಿದ್ದಾನೆ ಅಂತ ನೀನು ಹೇಗೆ ಹೇಳ್ತೀಯ ಅಂತ ಹೇಳಿದಾಗ ಶೈಲು ಹೇಳ್ತಾಳೆ, ಇನ್ನೆಲ್ಲಿಗೆ ಹೋಗ್ತಾನೆ ಅತ್ತೆ ಅವನು, ಅವನಿಗೆ ವೇದ ಬಿಟ್ಟರೆ ಇಲ್ಲಿ ಅಂಥ ಅರ್ಜೆಂಟ್ ಕೆಲಸ ಏನಿದೆ ಅಂತ ಹೇಳಿದಾಗ ಸುಧಾ ಅವರು ಹೇಳ್ತಾರೆ, ಹೌದು, ವಿಕ್ರಮ್ ವೇದನ ಹತ್ರನೇ ಹೋಗಿರ್ತಾನೆ, ಬನ್ನಿ ಎಲ್ಲರೂ ಹೋಗಿ ಮದುವೆನ ನಿಲ್ಲಿಸಿ ಆದರೂ ಪರವಾಗಿಲ್ಲ ವಿಕ್ರಮ್ನ ಕರ್ಕೊಂಡು ಬರೋಣ ಅಂತ ಹೇಳಿದಾಗ ಮೂರ್ತಿಯವರು ಹೇಳ್ತಾರೆ, ಹೌದು, ಆ ವೇದನ ಜುಟ್ಟು ಕೊಯ್ದಾದರೂ ಸರಿ ವಿಕ್ರಮ್ನ ಕರ್ಕೊಂಡು ಬರುವ ಅಂತ ಹೇಳಿದಾಗ ಮೇಷ್ಟ್ರು ಹೇಳ್ತಾರೆ, ಏನು ಮೂರ್ತಿ ಏನೇನೆಲ್ಲ ಮಾತಾಡ್ತಾ ಇದ್ದೀಯಾ, ಅದು ಮದುವೆ ಮನೆ ಅಂತ ಗೊತ್ತು ತಾನೆ ಅಂತ ಹೇಳಿದಾಗ ಮೂರ್ತಿಯವರು ಹೇಳ್ತಾರೆ, ಅದು ಮದುವೆ ಮನೆ, ಹಾಗಾದರೆ ಇದೇ ಸಾವಿನ ಮನೆನಾ ಅಂತ ಹೇಳಿದಾಗ ಮೇಷ್ಟ್ರು ಹೇಳ್ತಾರೆ, ಏನು ಮಾತಾಡ್ತಿದ್ದೀಯಾ ಮೂರ್ತಿ, ಸ್ವಲ್ಪ ತಾಳ್ಮೆಯಿಂದ ಇರು ಅಂತ ಹೇಳ್ತಾರೆ. ಆವಾಗ ಅಲ್ಲಿ ಬಂದವರು ಎಲ್ಲ ಹೇಳ್ತಾರೆ, ಹೌದು, ನಮ್ಮ ಹುಡುಗಿಗೆ ಮೋಸ ಆಗಬಾರ್ದು, ನಾವು ಹೋಗಿ ವಿಕ್ರಮ್ ಹುಡುಗನ್ನ ಕರ್ಕೊಂಡು ಬರುವ ಬನ್ನಿ ಅಂತ ಹೇಳಿದಾಗ ಜಯಮ್ಮ ಹೇಳ್ತಾರೆ, ಸ್ವಲ್ಪ ತಾಳ್ಮೆಯಿಂದ ಇರಿ ಸುಧಾ, ಏನಾಗುತ್ತೆ ಅಂತ ನೋಡುವ, ವಿಕ್ರಮ್ ಇಲ್ಲೇ ಎಲ್ಲೋ ಇರಬೇಕು ಅಂತ ಹೇಳಿದಾಗ ಸುಧಾ ಹೇಳ್ತಾರೆ, ಇಲ್ಲೇ ಎಲ್ಲೋ ಇದ್ದಿದ್ರೆ ಬರ್ತಿದ್ರಲ್ಲ ಅದಕ್ಕೆ ಅಂತ ಹೇಳಿದಾಗ ಅಷ್ಟರಲ್ಲಿ ವಿಕ್ರಮ್ ಬರ್ತಾನೆ. ಆವಾಗ ವಿಕ್ರಮ್ನ ನೋಡಿ ವೆಂಕಿ ಹೇಳ್ತಾನೆ, ವಿಕ್ರಮ್ ಎಲ್ಲೋಗಿದ್ದೀಯಾ ಅಂತ ಕೇಳ್ತಾನೆ. ಆವಾಗ ಜಯಮ್ಮನು ಕೂಡ, ವಿಕ್ರಮ್ ಎಲ್ಲಿ ಹೋಗಿದ್ದೀಯಾ, ನೀನು ಬರೋಷ್ಟರಲ್ಲಿ ಇಲ್ಲಿ ತಲೆಗೊಂದೊಂದು ಮಾತನ್ನು ಆಡ್ತಾ ಇದ್ರು ಗೊತ್ತಾ, ಎಲ್ಲಿಗೆ ಹೋಗಿದ್ದಿ ನೀನು ಅಂತ ಹೇಳಿದಾಗ, ಅಮ್ಮ ನನಗೆ ಸ್ವಲ್ಪ ಮನಸ್ಸು ಸರಿ ಇರಲಿಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ ಹೋಗಿದ್ದೆ ಅಂತ ಹೇಳಿದಾಗ ಜಯಮ್ಮ ವಿಷ್ಣು ಮತ್ತು ವೆಂಕಿ ಹತ್ರ, ವಿಷ್ಣು ವೆಂಕಿ ನೀವು ದೇವಸ್ಥಾನ ನೋಡಿಲ್ವಾ ಅಂತ ಹೇಳಿದಾಗ ಅವರಿಬ್ಬರು ಹೇಳ್ತಾರೆ, ಇಲ್ಲಮ್ಮ, ನಾರ್ಮಲಿ ವಿಕ್ರಮ್ ದೇವಸ್ಥಾನಕ್ಕೆಲ್ಲ ಹೋಗಲ್ವಲ್ಲ, ಅದಕ್ಕೋಸ್ಕರ ನಾವು ದೇವಸ್ಥಾನ ನೋಡಿಲ್ಲ ಅಂತ ಹೇಳ್ತಾರೆ. ಆವಾಗ ಸುಧಾ ಅವ್ರ ಹತ್ರ ಜಯಮ್ಮ ಹೇಳ್ತಾರೆ, ನೋಡಿದೆ ಸುಧಾ, ನೀನು ಮೂರ್ತಿ ಏನೇನೆಲ್ಲ ಮಾತಾಡಿದ್ರಿ ನನ್ನ ಮಗ ಹಾಗೆ ಹೀಗೆ ಅಂತ ಹೇಳಿ, ಇವಾಗ ಏನಾಯಿತು, ನನ್ನ ಮಗ ಕೊಟ್ಟ ಮಾತನ್ನು ಯಾವತ್ತೂ ಮೀರುವುದಿಲ್ಲ, ಅವನ ಬಗ್ಗೆ ಗೊತ್ತಿದ್ದು ನೀವು ಈ ರೀತಿಯಾಗಿ ಮಾತಾಡಿದ್ರಲ್ಲ ಅಂತ ಹೇಳಿದಾಗ ಸುಧಾ ಅವರು ಹೇಳ್ತಾರೆ, ಸಾರಿ ಅದಕ್ಕೆ ಅಂತ ಹೇಳ್ತಾರೆ. ಆವಾಗ ಮೇಷ್ಟ್ರು ಸಹಿತ ಹೇಳ್ತಾರೆ, ಮೂರ್ತಿ ಅದೇನೋ ಆವಾಗ ಸೂತ್ಕದ ಮನೆ ಸಾವಿನ ಮನೆ ಅಂತ ಏನೇನೋ ಹೇಳ್ತಿದ್ಯಲ್ಲ, ಇವಾಗ ಏನು ಹೇಳ್ತೀಯಾ ಅಂತ ಹೇಳಿದಾಗ ಮೂರ್ತಿಯವರು ಸುಮ್ಮನಾಗ್ತಾರೆ. ನಂತರ ಶೈಲುಗೆ ಸುಧಾ ಜಯ ಅವರು ಹೇಳ್ತಾರೆ, ಏನು ಶೈಲು, ನಿನ್ನನ್ನು ನಮ್ಮ ಮನೆ ಸೊಸೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ನಾಚಿಕೆ ಆಗ್ತಿದೆ. ನಿಜವಾಗ್ಲೂ ನೀನು ನಮ್ಮನೆ ಸೊಸೆನಾ? ನೀನು ನನ್ನ ಮನೆ ಸೊಸೆಯಾಗಿದ್ದರೆ ನಿನಗೆ ನಮ್ಮ ಮನೆಯವರು ಹೇಗೆ ಅಂತ ಗೊತ್ತಿರಬೇಕಿತ್ತು. ಆದರೆ ಪ್ರತಿ ಸಲ ಏನಾದರೂ ಒಂದು ಹೀಗಿದ್ದೆ ಮಾತಾಡ್ತಾ ಇರ್ತೀಯಲ್ಲ ಅಂತ ಹೇಳಿದಾಗ ಶೈಲು ಹೇಳ್ತಾಳೆ, ಸಾರಿ ಅತ್ತೆ, ನಾನು ನಿಜವಾಗ್ಲೂ ವೇದನ ಹತ್ರ ವಿಕ್ರಮ್ ಹೋದ ಅಂತ ಅಂದ್ಕೊಂಡು ಹಾಗೆಲ್ಲ ಮಾತಾಡಿದೆ, ಕ್ಷಮಿಸ್ಬಿಡಿ, ಇನ್ಯಾವತ್ತೂ ಆ ರೀತಿ ಮಾತಾಡೋದಿಲ್ಲ ಅಂತ ಹೇಳ್ತಾಳೆ. ಹಾಗೆ ಪ್ರೀತಮ್ ವಿಕ್ರಮ್ನ ಹತ್ರ ನೀನು ವಿಡಿಯೋ ಕಾಲ್ನಲ್ಲೇ ಇರಬೇಕು ಅಂತ ಹೇಳಿದ್ರಿಂದ ವಿಕ್ರಮ್ ವಿಡಿಯೋ ಕಾಲ್ನಲ್ಲೇ ಇರ್ತಾನೆ. ಇದನ್ನೆಲ್ಲ ನೋಡ್ತಾ ಇರುವ ಲಕ್ಕಿ ಅಜ್ಜಿಗೆ ತುಂಬ ಬೇಜಾರಾಗಿ ವೇದ ಅಜ್ಜಿಗೆ ಕಾಲ್ ಮಾಡ್ತಾರೆ. ನಂತರ ವೇದ ಅಜ್ಜಿಗೆ ನಡೆದಿರುವ ಎಲ್ಲ ವಿಷಯನೂ ಹೇಳ್ತಾರೆ. ಆವಾಗ ವೇದ ಅಜ್ಜಿಗೆ ತುಂಬಾ ಬೇಜಾರಾಗುತ್ತೆ. ನಂತರ ಲಕ್ಕಿ ಅಜ್ಜಿ ಹೇಳ್ತಾರೆ, ವೇದವ್ರೆ ನನಗೆ ವಿಕ್ರಮ್ ಸಾಕ್ಷಿನ ಮದುವೆ ಆಗ್ತಾನೆ ಅಂತ ಅನಿಸ್ತಿದೆ, ವೇದನ ಕರ್ಕೊಂಡು ಹೋಗ್ಲಿಕ್ಕೆ ವಿಕ್ರಮ್ ಬರೋದು ಡೌಟ್ ಅಂತ ಅನಿಸ್ತಿದೆ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ವೇದ ಅಜ್ಜಿಗೆ ತುಂಬಾ ಬೇಜಾರಾಗುತ್ತೆ. ಏನು ಮಾಡೋದು ಇವಾಗ ಅಂತ ಹೇಳ್ತಾ ಇರಬೇಕಾದ್ರೆ ವೇದ ಬಂದು ಏನಾಯ್ತು ಅಜ್ಜಿ ಅಂತ ಕೇಳ್ತಾಳೆ. ಆವಾಗ ವೇದ ಅಜ್ಜಿ ಹೇಳ್ತಾರೆ, ವಿಕ್ರಮ್ ಇಲ್ಲಿ ಬರುದಿಲ್ವಂತೆ ಅಂತ ಹೇಳಿ ಲಕ್ಕಿ ಅವರು ಹೇಳಿದ ಎಲ್ಲ ವಿಷಯನೂ ವೇದನಿಗೆ ಹೇಳ್ತಾರೆ. ಆವಾಗ ವೇದ ಕಣ್ಮುಚ್ಚಿ ಕೊರವಂಜಿ ಹೇಳಿದ ಮಾತುಗಳನ್ನೆಲ್ಲ ನೆನಪು ಮಾಡಿಕೊಂಡು ನಂತರ ಹೇಳ್ತಾಳೆ, ಅಜ್ಜಿ ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ನನ್ನ ವಿಕ್ರಮ್ ಬಂದು ಕರ್ಕೊಂಡು ಹೋಗೇ ಹೋಗ್ತಾನೆ, ಆ ಭರವಸೆ ನನಗಿದೆ ಅಂತ ಹೇಳಿದಾಗ ವೇದ ಅಜ್ಜಿ ಹೇಳ್ತಾರೆ, ಹೇಗೆ ಹೇಳ್ತೀಯ ವೇದ, ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ದೀಯಲ್ಲ, ಈಗಲೂ ಹೇಗೆ ನಿನಗೆ ಆ ರೀತಿ ಕಾನ್ಫಿಡೆಂಟ್ ಬರಲಿಕ್ಕೆ ಸಾಧ್ಯ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇದೆಲ್ಲ ನಮ್ಮ ಪ್ರೀತಿಗಿರೋ ಶಕ್ತಿ ಅಜ್ಜಿ, ನನ್ನ ಪ್ರೀತಿ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ದೇವ್ರ ಮೇಲೆ ನನಗೆ ನಂಬಿಕೆ ಇದೆ, ಖಂಡಿತವಾಗ್ಲೂ ವಿಕ್ರಮ್ ಬಂದೇ ಬರ್ತಾನೆ ಅಂತ ಹೇಳ್ತಾನೆ. ನಂತರ ಚೈತ್ರ ಮತ್ತು ಲೋಕಿ ಹಾಗೆ ಸತ್ಯಮೂರ್ತಿಗಳು ಎಲ್ಲರೂ ಅಲ್ಲಿಗೆ ಬಂದು ಚೈತ್ರ ಹೇಳ್ತಾಳೆ, ಈಗಲೂ ನಿನಗೆ ಅದೇ ಕಾನ್ಫಿಡೆಂಟ್ ಇದೆಯಾ ವೇದ, ಸುಮ್ಮನೆ ಸಮಯ ಆಗ್ತಿದೆ, ಬಾ ಹಸೆಮಣೆಗೆ ಹೋಗುವ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹೌದು ನನ್ನ ಗುಂಡ ಬಂದೇ ಬರ್ತಾನೆ ಅಂತ ಹೇಳಿದಾಗ ಲೋಕಿ ಹೇಳ್ತಾರೆ, ಇನ್ನೂ ನಿನಗೆ ಅವನ ಮೇಲೆ ನಂಬಿಕೆ ಕಡಿಮೆ ಆಗಿಲ್ವಾ, ಸುಮ್ಮನೆ ಏನೇನೋ ಮಾತನಾಡಿ ಏನೇನೋ ಯೋಚನೆ ಮಾಡಿಕೊಂಡು ನಿನ್ನ ಸಮಯನ ನಿನ್ನ ಲೈಫನ್ನು ಹಾಳು ಮಾಡ್ಕೊಳ್ಬೇಡ, ಸುಮ್ಮನೆ ಹಸೆಮಣೆಗೆ ಬಾ ಅಂತ ಹೇಳಿದಾಗ ಚೈತ್ರ ಮತ್ತೆ ಹೇಳ್ತಾಳೆ, ರೀ ಆವಾಗೇನೋ ಅಜ್ಜಿ ಹೇಳ್ತಾ ಇದ್ರು ಆಂಬುಲೆನ್ಸಿಗೆ ಕಾಲ್ ಮಾಡಬೇಕು, ನಾವೆಲ್ಲ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕು ಅಂತ ಹೇಳ್ತಿದ್ರು, ಆದರೆ ಇವಾಗ ಅದೆಲ್ಲ ಉಲ್ಟಾ ಆಗುವ ಹಾಗೆ ಅನಿಸ್ತಿದೆಯಲ್ಲ ಅಂತ ಹೇಳಿ ಚೈತ್ರ ಅಜ್ಜಿ ಮತ್ತು ವೇದನ ಎದುರಿಗೆ ಹೇಳ್ತಾಳೆ. ನಂತರ ಅದು ವೇದನ ಹತ್ರ ತಾಳಿ ತೆಗಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಾನು ತಾಳಿ ತೆಗೆಯುವುದಿಲ್ಲ ಅಮ್ಮ, ನಾನು ತಾಳಿನ ಮುಚ್ಚಿಟ್ಕೊಳ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ವೇದನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ವೇದ ಮತ್ತು ವೇದನ ಅಜ್ಜಿ ಮತ್ತು ಲಕ್ಕಿ ಅಜ್ಜಿ ಕಾಲ್ನಲ್ಲೇ ಇದ್ದು ಲಕ್ಕಿ ಅಜ್ಜಿ ಹೇಳ್ತಾರೆ, ವೇದವರೇ ನೀವೇನೋ ಟೆನ್ಷನ್ ಮಾಡ್ಕೊಳ್ಬೇಡಿ, ನನ್ನ ಹತ್ರ ಈಗಲೂ ಒಂದು ಪ್ಲ್ಯಾನ್ ಇದೆ ಅಂತ ಹೇಳಿದಾಗ ವೇದ ಅಜ್ಜಿ ಏನದು ಅಂತ ಕೇಳಿದಾಗ ಲಕ್ಕಿ ಅಜ್ಜಿ ಎಲ್ಲನೂ ಹೇಳ್ತಾರೆ. ಇದನ್ನೇ ಕೇಳಿ ವೇದ ಅಜ್ಜಿಗೆ ತುಂಬಾ ಖುಷಿ ಆಯಿತು. ಸರಿ ಹಾಗಿದ್ರೆ ಹಾಗೆ ಮಾಡುವ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾರೆ. ಈ ಕಡೆ ಭಟ್ರು ಹೇಳ್ತಾರೆ, ಮುಹೂರ್ತಕ್ಕೆ ಸಮಯ ಆಗ್ತಿದೆ, ಬನ್ನಿ ಎಲ್ಲರೂ ಬನ್ನಿ ಇಲ್ಲಿ ಅಂತ ಹೇಳಿದಾಗ ವಿಕ್ರಮ್ ಮತ್ತು ಸಾಕ್ಷಿ ಹಸೆಮಣೆಗೆ ಏರ್ತಾರೆ. ಆದರೆ ವಸು ಮಾತ್ರ ವಿಕ್ರಮ್ ವಾಪಸ್ ಬಂದಿರೋದನ್ನು ನೆನೆಸ್ಕೊಂಡು ತುಂಬಾ ಟೆನ್ಷನಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಆಮೇಲೆ ಲಕ್ಕಿ ಅಜ್ಜಿ ಬಂದಿರೋದನ್ನು ನೋಡಿ ಲಕ್ಕಿ ಅಜ್ಜಿ ಹತ್ರ, ಏನು ಲಕ್ಕಿ, ಏನು ಮಾಡೋದು ಇವಾಗ, ವಿಕ್ರಮ್ ಹೋದವನು ನಾನು ವೇದನ ಕರ್ಕೊಂಡು ಬರಲಿಕ್ಕೆ ಹೋದ ಅಂತ ಅಂದ್ಕೊಂಡೆ, ಆದರೆ ವಿಕ್ರಮ್ ವಾಪಸ್ ಬಂದಾಯಿತು, ಇವಾಗ ಏನು ಮಾಡೋದು, ವಿಕ್ರಮ್ ಇವಾಗ ಆ ಸಾಕ್ಷಿನ ಮದುವೆ ಆಗಲೇಬೇಕು, ಅವನಿಗೆ ಬೇರೆ ಆಪ್ಷನ್ನೇ ಇಲ್ಲ, ಹಸೆಮಣೆ ಏರಿದ ಮೇಲೆ ಮತ್ತೆ ಹೋಗ್ಲಿಕ್ಕೆ ಆಗೋದಿಲ್ವಲ್ಲ, ಏನು ಮಾಡೋದು ಇವಾಗ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ ವಸು, ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂತ ಹೇಳಿದಾಗ ವೇದ ವಸು ಹೇಳ್ತಾಳೆ, ಏನಜ್ಜಿ ಇನ್ನೂ ಏನು ಪ್ಲ್ಯಾನ್ ಇದೆ, ಏನು ಹೇಳ್ತಿದ್ದೀರಾ ಅಂತ ಹೇಳಿದಾಗ ಹ್ಞೂ ವಸು, ಮದುವೆ ಮನೆಯಲ್ಲಿ ಸಾವಾದರೆ ಮದುವೆ ನೆರವೇರುತ್ತೆ ಅಂತ ಹೇಳಿದಾಗ ವಸು ಹೇಳ್ತಾಳೆ, ಇಲ್ಲ, ಮದುವೆ ಮನೆಗೆ ಸಾವಾದರೆ ಹೇಗೆ ಮದುವೆ ಆಗಲಿಕ್ಕೆ ಸಾಧ್ಯ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಹ್ಞೂ ಇಲ್ಲಿ ಕೂಡ ಹಾಗೆ ಆಗೋದು ಅಂತ ಹೇಳಿದಾಗ ವಸು ಹೇಳ್ತಾರೆ, ಏನಜ್ಜಿ ಮದುವೆ ನಿಲ್ಲಿಸೋದಕ್ಕೋಸ್ಕರ ನೀವು ಸಾಯ್ತಾ ಇದ್ದೀರಾ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಇಲ್ಲ ನಾನು ಅಂತ ಹೇಳಿ ಅಂದ್ಕೊಂಡಿಯಾ, ನೀನು ಇಷ್ಟೇನ ನನ್ನ ಅರ್ಥ ಮಾಡ್ಕೊಂಡಿದ್ದು ಅಂತ ಹೇಳಿದಾಗ ಲಕ್ಕಿ ವೇದ ವಸು ಹೇಳ್ತಾಳೆ, ಹಾಗಾದರೆ ಏನು ಮಾಡೋದು ಅಜ್ಜಿ, ನೀವು ಹೇಳಿದ ಪ್ಲ್ಯಾನ್ ಏನು ಅಂತ ಕೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಮುಹೂರ್ತ ಸಮಯ ಹತ್ರ ಬಂದ್ರು ಕೂಡಲೇ ನಾನಿಲ್ಲಿ ಹಾರ್ಟ್ ಅಟ್ಯಾಕ್ ಆ ಥರ ನಾಟಕ ಮಾಡ್ತೀನಿ, ಹಾಗೆ ವೇದನ್ ಮದುವೆಯಲ್ಲಿ ವೇದ ಅಜ್ಜಿ ಹಾರ್ಟ್ ಅಟ್ಯಾಕ್ ಆ ಥರ ನಾಟಕ ಮಾಡ್ತಾರೆ ಅಂದಮೇಲೆ ಅಲ್ಲೂ ಮದುವೆ ನಿಲ್ಲತ್ತೆ, ಇಲ್ಲೂ ಮದುವೆ ನಿಲ್ಲತ್ತೆ. ಒಬ್ಬರಿಗೆ ಆರಾಮಿಲ್ಲ ಅಂತ ಹೇಳಿದ್ಮೇಲೆ ಮದುವೆ ಮಾಡ್ತಾರಾ ಅಥವಾ ಅವ್ರ ಕಡೆ ಗಮನ ಕೊಡ್ತಾರ ಅಂತ ಹೇಳಿದಾಗ ವಸು ಹೇಳ್ತಾಳೆ, ಇಲ್ಲ ಆರಾಮಿಲ್ಲ ಇಲ್ಲದೆ ಇರೋರ ಕಡೆಗೆ ಗಮನ ಕೊಡ್ತಾರೆ, ಮದುವೆ ಯಾವಾಗಲೂ ಆಗ್ಬಹುದಲ್ಲ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಹ್ಞೂ ಇಲ್ಲಿ ಕೂಡ ಹಾಗೆ ಆಗುತ್ತೆ, ನಾವಿಬ್ಬರು ಎರಡೂ ಕಡೆ ಈ ರೀತಿಯಾಗಿ ನಾಟಕ ಮಾಡಿದರೆ ಎರಡೂ ಕಡೆ ಮದುವೆ ನಿಲ್ಲುವುದರಲ್ಲಿ ಯಾವ ಅನುಮಾನವೂ ಇಲ್ಲ, ಹಾಗೆ ಮಾಡ್ತೀನಿ ಅಂತ ಹೇಳಿದಾಗ ವಸುಗೂ ತುಂಬಾ ಖುಷಿಯಾಗುತ್ತೆ. ನಂತರ ಪ್ರೀತಮ್ ವಿಡಿಯೋ ಕಾಲ್ನಲ್ಲೇ ಇರಬೇಕು ಅಂತ ಹೇಳಿದ್ರಿಂದ ವಿಕ್ರಮ್ ಬೇರೆಯವ್ರ ಹತ್ರ ಮೊಬೈಲ್ ಕೊಟ್ಟು ಫೋನನ್ನು ಹೀಗೆ ಇಟ್ಕೊಳ್ಳಿ, ನನ್ನ ಫ್ರೆಂಡ್ ಮದುವೆ ಮಾಡಿ ನೋಡಬೇಕು ಅಂತ ಹೇಳ್ತಾ ಇದ್ದಾನೆ, ಹಾಗಾಗಿ ಫೋನ್ ಹೀಗೆ ಇಟ್ಕೊಳ್ಳಿ ಅಂತ ಹೇಳಿ ಫೋನನ್ನು ಕೊಡ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಹಾರನ್ನೆಲ್ಲ ಬದಲಾಯಿಸ್ಕೊಳ್ತಾರೆ. ನಂತರ ತಾಳಿ ಕಟ್ಟಬೇಕು ಅಂತ ಹೇಳುವಷ್ಟರಲ್ಲಿ ವೇದನ ಅಜ್ಜಿ ಮತ್ತು ಲಕ್ಕಿ ಅಜ್ಜಿ ಇಬ್ಬರು ಹಾರ್ಟ್ ಅಟ್ಯಾಕ್ ಆದವ್ರ ಥರ ನಾಟಕ ಮಾಡಿ ಅಲ್ಲೇ ಬೀಳ್ತಾರೆ. ಇದನ್ನು ನೋಡಿ ಎಲ್ಲರೂ ತುಂಬಾ ಗಾಬರಿಯಾಗಿ ಎದ್ದು ನಿಂತ್ಕೊಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.